ಬಿಜೆಪಿ ಚಾರ್ಜ್ಶೀಟ್ನಲ್ಲಿ ನಟ ಚೇತನ್ ಹೆಸರು ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಡಿಯೂರಪ್ಪ, ರವಿಶಂಕರ್ ಪ್ರಸಾದ್ ಕ್ಷಮೆಯಾಚನೆಗೆ ಪಟ್ಟು ಹಿಡಿದಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಕೇಂದ್ರ ಸಚಿವ ರವಿಶಂಕರ್ ಪ್ರಸಾದ್ ಕ್ಷಮೆಯಾಚನೆ ಮಾಡಬೇಕು ಅಂತ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಟ ಚೇತನ್ ಸುದ್ದಿಗೋಷ್ಠಿ ನಡೆಸಿ ಆಗ್ರಹ ಮಾಡಿದ್ದಾರೆ. chargesheet ಬಿಡುಗಡೆ ಮಾಡಿದ್ರು ಸಚಿವ ರವಿಶಂಕರ್ ಪ್ರಸಾದ್. ದಡ್ಡಳ್ಳಿಯಲ್ಲಿ ನಾವು ಅಹಿಂಸಾತ್ಮಕ ಹೋರಾಟವನ್ನ ಮಾಡಿದ್ದೇವೆ. ದಡ್ಡಳ್ಳಿ ಹೋರಾಟದಲ್ಲಿ ಎಲ್ಲೂ ಕೂಡ ಕಾನೂನಿನ ಉಲ್ಲಂಘನೆ ಆಗಿಲ್ಲ. ಈಗಾಗಲೇ ದಡ್ಡಳ್ಳಿಯಲ್ಲಿ 528 ಮನೆಗಳ ನಿರ್ಮಾಣ ಆಗಿದೆ. 1000 ಮನೆಗಳ ನಿರ್ಮಾಣ ಕಾರ್ಯ ಇನ್ನೂ ಕೂಡ ನಡಿಬೇಕಾಗಿದೆ. ಬಿಜೆಪಿ ಚಾರ್ಜ್ಶೀಟ್ನಲ್ಲಿ ನಕ್ಸಲ್ ಪ್ರೇರಿತ ಹೋರಾಟ ಅಂತ ಆರೋಪವನ್ನ ಮಾಡಲಾಗಿತ್ತು. ಈ ಆರೋಪದಿಂದ ನಮಗೆ ಬಹಳ ನೋವಾಗಿದೆ ಅಂತ ನಟ ಚೇತನ್ ಹೇಳಿದ್ದಾರೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ. ಜೊತೆಗೆ ಧ್ವನಿಯಾಗಿ ನಿಂತಿರುವ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಕಿರಣ್ ಜೊತೆ ಚೇತನ್ ಮಾತನಾಡಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಕಳೆದ ಭಾನುವಾರ ಬಿಜೆಪಿಯ ಕೇಂದ್ರ ಸಚಿವರಾಗಿರಂಥ ರವಿಶಂಕರ್ ಪ್ರಸಾದ್ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರಂಥ BS ಯಡಿಯೂರಪ್ಪನವರು ಒಂದು chargesheet ಬಿಡುಗಡೆ ಮಾಡಿದ್ರು. ಈ ಚಾರ್ಜ್ ಶೀಟ್ನಲ್ಲಿ ದಿಡ್ಡಳ್ಳಿಯ ಹೋರಾಟವನ್ನು ನಕ್ಸಲ್ ಪ್ರೇರಿತ ಅಂತ ಹೇಳಿದ್ರು. ಇದರ ವಿರುದ್ಧವಾಗಿ ನಟ ಚೇತನ್ ರವರು ಈಗಾಗಲೇ ಕೆಂಡಮಂಡಲರಾಗಿ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸ್ಯಾರೆ. ಸ್ವತಃ ಈಗ ಚೇತನ್ ರವರು ನಮ್ಮ ಜೊತೆಲಿದ್ದಾರೆ. ಯಾವ ತರವಾಗಿ ಮುಂದಿನವಾಗ ಅವರು ಹೋರಾಟ ಮಾಡ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ ಕಳೆದ ಭಾನುವಾರ ಏನೀಗ ಬಿಜೆಪಿ ಒಂದು chargesheet ಬಿಡುಗಡೆ ಮಾಡಿದ್ರು. ಈ ಚಾರ್ಜ್ ಶೀಟ್ನಲ್ಲಿ ತಮ್ಮ ಹೆಸರನ್ನ ಹಾಗೂ ತಮ್ಮ ಹೋರಾಟವನ್ನು ನಕ್ಸಲ್ ಪ್ರೇರಿತ ಅಂತ ಹೇಳಿದ್ರು. ತಾವೇನು ಮಾಡ್ತೀರಾ ಮುಂದಿನ ದಿನ?
ಬಹಳ ಮುಖ್ಯವಾಗಿ ಇದೇನು ಕಾಣುತ್ತೆ ಅಂದರೆ BJP chargesheet ಮಾಡಿದೆ ಭಾನುವಾರ. ರವಿಶಂಕರ್ ಪ್ರಸಾದ್ ಅವರಾಗಿರ್ಬೋದು, BS ಯಡಿಯೂರಪ್ಪರಾಗಿರ್ಬೋದು, ಏನು ಹೇಳಿದೆ ಅಂದರೆ ಈ ಒಂದು ದಿಡ್ಡಳ್ಳಿ ಹೋರಾಟ ಏನು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಏನು ಒಂದು ಹೋರಾಟ ಇತ್ತು ಅದನ್ನು ನಕ್ಸಲ್ ಪ್ರೇರಿತ ಹೋರಾಟ ಅಂತ ಬಿಂಬಿಸ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿ ಪ್ರೇರಿತ ಹೋರಾಟ ಅಂತ ಹೇಳೋದು ಸುಳ್ಳಿಲ್ಲ. ನಮ್ಮ ಹತ್ರ ಯಾವ ನಕ್ಸಲರು ಇಲ್ಲ, ನಾವು ಶಸ್ತ್ರಾಸ್ತ್ರ ಬಳಸಲ್ಲ, ನಾವು ಅಹಿಂಸಾ ಮಾರ್ಗದಲ್ಲಿ ಹೋರಾಟ ಮಾಡ್ತೀವಿ. ನಮಗೇನು ಹೇಳ್ಕೊಟ್ಟಿದ್ರು ಸಂವಿಧಾನದ ರೀತಿಯಲ್ಲಿ ಅದು ತಕ್ಕಂತೆ ಭಾರತದ ದೇಶಭಕ್ತರಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ರೀತಿ ಬಿಂಬಿಸ್ತಾ ಇರೋದು ನಮಗೆ ನಿಜವಾಗ್ಲೂ ಒಂದು ನಮಗೆ ಇದನ್ನು ಖಂಡಿಸ್ತೀವಿ. ಬಿಜೆಪಿ ಸರ್ಕಾರ ಮಾಡ್ತಿರೋದು ಮತ್ತೆ ಇದು ನಮಗೆ ತೇಜಾವಧೆ ಆಗಿದೆ, ಇದು ನಮಗೆ ಒಂದು ಸುಳ್ಳುಗಳು ಹಬ್ಬಿಸ್ತಾ ಇದೆ. ಯಾಕಂದ್ರೆ ಏನು ಕಾಣುತ್ತೆ ಅಂದರೆ ಬಿಜೆಪಿಗೆ ಯಾರೇ ಶೋಷಿತರ ಪರ ಹೋರಾಟ ಮಾಡಿದ್ರು, ಯಾರೇ ಒಂದು ರೀತಿ ಇವತ್ತು ಆದಿವಾಸಿಗಳು ದಲಿತರು, ನಾಳೆ ದಿನ ರೈತರು, ಕಾರ್ಮಿಕರು, ಅಲ್ಪಸಂಖ್ಯಾತರು, ಬಡವರು, ಮಹಿಳೆಯರ ಪರವಾಗಿ ಯಾರೇ ಹೋರಾಟ ಮಾಡಿದ್ರು ಅವರನ್ನ ದೇಶ ವಿರೋಧಿ, ನಕ್ಸಲೈಟು, ಆಂಟಿ ಹಿಂದೂ, ಆಂಟಿ ನ್ಯಾಷನಲ್ ಅಂತ ಬಿಂಬಿಸ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಕರ್ನಾಟಕ ಜನತೆಗೆ ಗೊತ್ತಾಗಬೇಕು ಇಂಥ ಪಕ್ಷ ಇದೆ ಈ ಬಿಜೆಪಿ ಪಕ್ಷ. ಮತ್ತೆ ನಾವು ಈ ಬಿಜೆಪಿ ಮಾತ್ರ ಅಲ್ಲ, ಬಹಳ ಮುಖ್ಯವಾಗಿ ನಾವು ಹೋರಾಟ ಶುರು ಮಾಡಿದ್ದು ದಿಡ್ಡಲ್ಲಿ 2016 ಡಿಸೆಂಬರ್ನಲ್ಲಿ ರಾಜ್ಯ ಸರ್ಕಾರ CM Siddaramaiah ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದು. ಅದರ ಜೊತೆ ಕಾಂಗ್ರೆಸ್ನಲ್ಲೂ ಅನೇಕ ಜನ ಇದ್ದಾರೆ. ಅವರು ಅದರಲ್ಲಿ ಮುಖ್ಯವಾಗಿ MR Sitaram ಅಂತವರು ಅವ್ರು ಏನು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದರೆ ಇದು ಒಂದು ನಕ್ಸಲ್ ಪ್ರೇರಿತ ಹೋರಾಟ ಅಂತ ಹೇಳಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ನಮಗೇನು ಕಾಣುತ್ತೆ ಅಂದರೆ ಈ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇವರೆಲ್ಲ ಶ್ರೀಮಂತರ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ, ಭೂಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಶೋಷಿತರ ಪರವಾಗಿ, ಆದಿವಾಸಿಗಳ ಪರವಾಗಿ, ತಳ ಸಮುದಾಯ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಅದನ್ನು ಜನರಿಗೆ ಜಾಗೃತಿ ಮೂಡಿಸಬೇಕು. ಬಟ್ ಬಹಳ ಮುಖ್ಯವಾಗಿ chargesheet ಬಿಜೆಪಿಯಿಂದ ಬಂದಿರೋದ್ರಿಂದ ಈ ಒಂದು ಹೋರಾಟ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ. ಅವ್ರಿಗೆ ನಮ್ಗೆ ಕೇಳ್ತಾ ಇರೋದು ಏನು ಅಂದರೆ, ಇದು ತಪ್ಪಾಗಿರ್ಬೋದು, ಒಂದು ಅಪಾಲಜಿ ಮಾಡಿ, ಇದು ನಕ್ಸಲ್ ಪ್ರೇರಿತ ಹೋರಾಟ ಅಲ್ಲ ಅಂತ ನೀವು ಅಪಾಲಜಿ ಮಾಡಿಬಿಟ್ಟು ಆ ಪುಸ್ತಕಗಳು ವಾಪಸ್ ತಗೊಳ್ಳಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದನ್ನು ತಗೊಳಕ್ಕಾಗಲ್ಲ ಅಂದರೆ, ಇಮಿಡಿಯೇಟಾಗಿ ಮಾಡೋಕ್ಕಾಗಲ್ಲ ಅಂದರೆ ನಾವು ನ್ಯಾಯಾಲಯಕ್ಕೆ ಹೋಗಿ ನಾವು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು. ಮತ್ತು ಕರ್ನಾಟಕದ ಮೂಲ ಮೂಲೆಗೂ ನಾವು ಈ ಪಕ್ಷಗಳು, BJP ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ನವರು ಅನೇಕರಾಗಿರ್ಬೋದು, ಅವರನ್ನು ನಾವು ಹೇಗೆ ಜನರಿಗೆ ಜಾಗೃತಿ ಮೂಡಿಸಿ ಈ ರೀತಿ ನಮಗೆ ಜನರಿಗೆ ನಮ್ಮನ್ನು ದುಷ್ಟರಾಗಿ ಬಿಂಬಿಸ್ತಾ ಇದ್ದಾರೆ, ನಿಜವಾಗ್ಲೂ ಸಂವಿಧಾನ ಮುರಿತಿರೋರು ಯಾರು ಅಂತ ಜನರು ಪರಿಶೀಲನೆ ಮಾಡಲಿ. ನಾವು ನಿಜವಾದ ದೇಶಭಕ್ತರು ಅಂತ ಪಕ್ಷಗಳು ಸಂವಿಧಾನ ಮುರಿಬೇಕು, ಸಂವಿಧಾನ ಬದಲಾಯಿಸಬೇಕು ಅಂತ ಮಾತಾಡಿರೋ ಪಕ್ಷಗಳು ಯಾವುದೇ ಕಾರಣಕ್ಕೂ ನಾವು ಒಪ್ಪಕ್ಕಾಗಲ್ಲ. ಕರ್ನಾಟಕ ಜನತೆ ಸಹಿಸ್ಕೊಳ್ಳಲ್ಲ. ಒಂದು ಸಾಮರಸ್ಯ ಸೌಹಾರ್ದತೆ ಜನತೆ ನಮ್ಮ ಕರ್ನಾಟಕ ಜನತೆ.